Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆಗಿತ್ತು, ಆಲ್ಮೋಸ್ಟ್ ಒಂದು 7-8 ಮಂತ್ಸ್ ಆಗಿತ್ತು ಹೇರ್ ಕಟ್ ಮಾಡಿಸಿ. ಅದಕ್ಕೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದೆ. ಬೆಳಗ್ಗೆ ಮಕ್ಕಳು ಸ್ಕೂಲಲ್ಲಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು, ಅದನ್ನು ಮುಗಿಸ್ಕೊಂಡು ಮಧ್ಯಾಹ್ನ ಹೋಗಿದ್ದೆ. ಸೊ ನನ್ನ ಮಕ್ಕಳದು ಫೈನಲ್ ಎಕ್ಸಾಮ್ದು ರಿಸಲ್ಟ್ ಇತ್ತು. ಸೊ ಅವರು ನರ್ಸರಿಯಿಂದ ಇವಾಗ ಪ್ರೆಪ್ 1ಗೆ ಪ್ರಮೋಟ್ ಆದರು. ಸೊ ಅದು ಕೂಡ ಫುಲ್ ಖುಷಿನೇ. ಮಕ್ಕಳು ಎಷ್ಟು ಬೇಗ ಬೆಳೀತಾರೆ ಅಂತ ಗೊತ್ತೇ ಆಗೋದಿಲ್ಲ. ನಿನ್ನೆ ಮೊನ್ನೆ ಹಂಗೆ ಸ್ಕೂಲಿಗೆ ಸೇರಿಸ್ದಂಗಿತ್ತು. ಸೊ 2 ವರ್ಷ ಆಗೋ ಹೋಯ್ತು ಸ್ಕೂಲಿಗೆ ಸೇರಿಸಿ. ಸೊ ಮಮ್ಮಿ ಹತ್ರ ಬಿಟ್ಟು ನಾನು ಬ್ಯೂಟಿ ಪಾರ್ಲರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಬಿಡಲೇ ಇಲ್ಲ, ನಾವು ಬರ್ತೀವಿ ಅಂತ ಹಠ ಮಾಡಿದರು.
ಏನು ಮಾಡ್ತಾ ಇದ್ದಾರೆ?
ಸೊ ನಾವು ಹೋಗಿದ ತಕ್ಷಣವೇ ನನ್ನ ಮಕ್ಕಳು ಇಬ್ಬರೂ ಅಲ್ಲಿ ಕೆಲಸ ಮಾಡ್ತಾರಲ್ಲ, ಅವರಿಗೆ ನಮ್ಮ ಮಮ್ಮಿಗೆ ಫೇಶಿಯಲ್ ಮಾಡಿ ಅಂತ ಹೇಳಿದರು. ಅವರಂತೂ ಫುಲ್ ಸ್ಟನ್ನಾಗಿ ಹೋಗ್ಬಿಟ್ರು, ಏನು ಇಷ್ಟು ಚಿಕ್ಕ ಮಗು ಇಷ್ಟೊಂದೆಲ್ಲ ಮಾತಾಡುತ್ತಾ ಅಂತ ಅಂದ್ಬಿಟ್ಟು. ಸೊ ಒಂದು ನಿಮಿಷನೂ ಸುಮ್ಮನೆ ಕೂತ್ಕೊಂಡೇ ಇರ್ತಿಲ್ಲ, ಅಲ್ಲಿ ಇಲ್ಲಿ ಓಡಾಡೋರು. ಸೊ ಅವರು ಕೂರಿಸ್ಕೊಂಡು ನೈಲ್ ಪಾಲಿಶು, ಲಿಪ್ಸ್ಟಿಕ್ಕು ಎಲ್ಲ ಹಚ್ಚಿದ್ರು.
Nice baby, nice.
So finally ನನ್ನ ಹೇರ್ ಕಟ್ ಮುಗೀತು. ಸೊ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಬ್ಯಾಕ್ ಮಿರರಿಂದ ತೋರಿಸ್ತಾಯಿದ್ರು ಈ ಥರ ಬಂದಿದೆ ಅಂತ. ಸೊ ನಾನು ಕೂಡ ನೋಡ್ಕೊತಾ ಇದ್ದೆ, ಹೆಂಗೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದಾರಾ ಅಂತ ಅಂದ್ಬಿಟ್ಟು.
Laying low, no place to go. Sunlight dances through the window.
So friends, finally hair cut ಮಾಡಿಸ್ಕೊಂಡು ಬಂದೆ. ಸೊ ನಮ್ಮಮ್ಮ ಎಲ್ಲ ಫುಲ್ ಆಶ್ಚರ್ಯ, ಏನಿದು ಫುಲ್ಲು ಕರ್ಲಿ ಇದ್ದಿದ್ದು ಹೆಂಗೆ ಸ್ಟ್ರೈಟ್ ಆಯಿತು ಅಂತ. ಸೊ ಇದು ಒಂದೇ ವಾಶ್ ಅಂತೆ, ಆಮೇಲೆ ಮತ್ತೆ ನಾರ್ಮಲ್ ಬರುತ್ತಂತೆ. ಸೊ ಇವಾಗ ಚೆನ್ನಾಗಿ ಅನ್ನಿಸ್ತದೆ. ಆ್ಯಕ್ಚುಲಿ ನನಗೆ ಈ ಥರ ತುಂಬಾ ಇಷ್ಟ, ಬಟ್ ನಂದು ಇರೋದು ಕರ್ಲಿ ಕೂದಲು. ಸೊ ಇವತ್ತೊಂದು ದಿವಸ ಚೆನ್ನಾಗಿ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು ನನ್ನ ಹೇರ್ ಕಟ್ಟು. ಸೊ ಇದು ಬೇಬಿ ಲೇಯರ್ ಅಂತೆ, ಲೇಯರ್ ಕಟ್ಟು. ಜಾಸ್ತಿ ಲೇಯರ್ ಮಾಡಿಲ್ಲ, ಸ್ವಲ್ಪ ಅಷ್ಟೇ ಮಾಡಿರೋದವರು. ಸೊ ನನಗೆ ಮುಖಕ್ಕೆ ಸೂಟ್ ಆಗಂಗೆ ಮಾಡಿ ಅಂತ ಹೇಳಿದೆ. ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನನಗಂತೂ ಇಷ್ಟ ಆಯಿತು. ಸೊ ನಿಮಗೂ ಎಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಹೇಗಿದೆ ನನ್ನ ಹೊಸ ಹೇರ್ ಸ್ಟೈಲ್ ಅಂತ ಹೇಳಿ.
ಸೊ ಅದರದ್ದು ನೆಕ್ಸ್ಟ್ ಡೇ ಬೆಳಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳಿಗೆ ರಜಾ, ಸೊ ನಾವು ಸತ ಲೇಟಾಗಿ ಎದ್ದು ಅಡುಗೆ ತಿಂಡಿ ಎಲ್ಲ ಮಾಡ್ಬೋದು. ಸೊ ಎದ್ದಿದ ತಕ್ಷಣವೇ ಫ್ರೆಶ್ ಅಪ್ ಆಗಿ ಗ್ರೀನ್ ಟೀ ಎಲ್ಲ ಕುಡಿದು ಆಚೆ ಕಡೆ ಬಾಗಿಲಿಗೆಲ್ಲ ನೀರು ಹಾಕಿ ಮತ್ತು ನಮ್ಮ ಡೈಲಿ ರೊಟೀನ್ ಅಡುಗೆ ಮನೆ ಡ್ಯೂಟಿಗೆ ಜಾಯ್ನ್ ಆದೆ. ಸೊ ಮಕ್ಕಳಿಗೆ ರಾಗಿ ಸರಿ ಮಾಡೋಣ ಅಂತ ಅಂದ್ಬಿಟ್ಟು ರಾಗಿ ಪೌಡರ್ ಮತ್ತು ಆರ್ಗ್ಯಾನಿಕ್ ಬೆಲ್ಲನೇ ನಾನು ಅವ್ರಿಗೆ ಉಪಯೋಗಿಸೋದು. ಸೊ ನನಗೇನಂದರೆ ಫಸ್ಟು ಅವ್ರಿಗೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿ ಅವ್ರಿಗೆ ತಿನ್ನಿಸ್ಬಿಟ್ರೆ ನನಗೆ ಒಂಥರ ಸಮಾಧಾನ. ಸೊ ಅವರು ಸತ ತಿಂದ್ಬಿಟ್ಟು ಸುಮ್ಮನೆ ಆಟ ಆಡ್ತಾ ಇರ್ತಾರೆ. ಅದಾದಮೇಲೆ ನಾನು ನಮಗೆ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಳೋದು. ಸೊ ನನಗೂ ಕೆಲವೊಂದು ಸತಿ ಬೇಜಾರಾಗುತ್ತೆ. ಪ್ರಪಂಚದಲ್ಲಿ ಎಲ್ಲ ಕೆಲಸಕ್ಕೂ ರಜಾ ಇರುತ್ತೆ, ಬಟ್ ಲೇಡೀಸ್ಗೆ ಅಡುಗೆ ಮನೆ ಡ್ಯೂಟಿಯಿಂದ ರಜಾನೇ ಇರೋದಿಲ್ಲ. ನಾವಾಗೇ ತಗೋಬೇಕಾಗತ್ತೆ ಕೆಲವೊಂದು ಸತಿ ಹುಷಾರಿಲ್ಲದೆ ಇದ್ದಾಗ ಮತ್ತು ಮೂಡ್ ಇಲ್ಲದೆ ಇದ್ದಾಗ ಅಡುಗೆ ಮಾಡೋಕ್ಕೆ. ನನಗಂತೂ ಒಂದೊಂದು ಸತಿ ಬೇಜಾರಾದಾಗ ಬ್ರೇಕ್ಫಾಸ್ಟ್ನ ತರಿಸ್ತೀನಿ, ಇಲ್ಲಾಂದರೆ ಅಲ್ಲೇ ಹೋಗ್ತೀವಿ, ಇಲ್ಲ ಲಂಚು ಡಿನ್ನರು. ಒಂದಿನ ನಮಗೂ ಸತ ಚೇಂಜ್ ಬೇಕಾಗುತ್ತೆ, ಅಡುಗೆ ಮನೆಯಿಂದ ರೆಸ್ಟ್ ಸಿಕ್ದಂಗೆ ಆಗುತ್ತೆ. ಸೊ ಅವಾಗ ಒಂಥರ ಫುಲ್ ಡೇ ಖುಷಿಯಾಗಿರ್ಬೋದು. ಮತ್ತು ನೆಕ್ಸ್ಟ್ ಡೇಯಿಂದ ನಾವು ಅಡುಗೆ ತಿಂಡಿ ಎಲ್ಲ ಮಾಡಲೇಬೇಕಾಗತ್ತೆ ಹಸ್ಬೆಂಡ್ಗೆ ಮಕ್ಕಳಿಗೆ ಅಂತ. ಸೊ ಒಂದಿನ ರೆಸ್ಟ್ ತೊಗೊಂಡ್ರೆ ಏನೋ ಒಂಥರ ಖುಷಿ ನಮಗೆ. ನಿಮಗೂ ಎಲ್ಲ ಈ ಥರ ಅನಿಸುತ್ತಾ ಅಂತ ಕಮೆಂಟ್ ಮಾಡಿ. ಸೊ ಈ ವಿಷಯನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಶೇರ್ ಮಾಡಿದೆ. Coming back to my vlog. So ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಮಗೆ ಪೂರಿ ಚನ್ನ ಮಸಾಲ ಮಾಡೋಣ ಅಂತ ಅಂದ್ಬಿಟ್ಟು ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೆಟೊನ ಹೆಚ್ಚಿಬಿಟ್ಟು ಪ್ಯೂರಿನ್ ಥರ ಮಾಡಿದೆ. ಸೊ ಇವಾಗ ಗೋಧಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ ಪೂರಿಗೆ. ನಾನು ಪೂರಿಗೆ ಬರೀ ಗೋಧಿ ಹಿಟ್ಟು ಉಪ್ಪು ಅಷ್ಟೇ ಹಾಕ್ಕೊಂಡು ಕಲಸೋದು. ಕೆಲವರು ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು, ಚಿರೋಟಿ ರವೆ ಅದನ್ನೆಲ್ಲ ಹಾಕ್ತಾರೆ. ಬಟ್ ಅದೇನು ನೆಸೆಸಿಟಿ ಇಲ್ಲ, ಇದರಲ್ಲೇ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಚೆನ್ನಾಗಿ ಕಲಸಿ ನಾದಬೇಕು. ಸೊ ಆವಾಗ ಪೂರಿ ಎಲ್ಲ ಚೆನ್ನಾಗಿ ಉಬ್ಬುತ್ತೆ.
Laying low, a place to go. Sunlight dances through the window. Lazy haze filled up the room.
ಗೋಧಿ ಹಿಟ್ಟು ಕಲಸಾದ್ಮೇಲೆ ಮಕ್ಕಳಿಗೆ ರಾಗಿ ಸಾರಿ ಮಾಡಿ ಅವ್ರಿಗೂ ಸತ ತಿನ್ನಿಸ್ಬಿಟ್ಟು ಆಮೇಲೆ ಚನ್ನ ಮಸಾಲ ಮಾಡೋಣ ಅಂತ. ತುಂಬ ಹಿಂದೆ ನಾನು ಈ ರೆಸಿಪಿನ ತೋರಿಸಿದ್ದೆ ಕೂಡ, ಇವಾಗ ರ್ಯಾಂಡಮ್ ಆಗಿ ಹಾಗೆ ತೋರಿಸ್ತಾ ಇದ್ದೀನಿ ಮಾಡ್ತಾನೆ. ಇದಕ್ಕೆ ನಾನು ಒಂದು ದೊಡ್ಡ ಸೈಜ್ ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ ಮತ್ತು ಖಾರಕ್ಕೆ 7-8 ಹಸಿರು ಮೆಣಸಿನ್ಕಾಯಿನ ಉಪಯೋಗಿಸ್ಕೊತಾ ಇದ್ದೀನಿ. ಮತ್ತು ಟೊಮೆಟೊ ಪ್ಯೂರಿ, ಅದಕ್ಕೆ ಸ್ವಲ್ಪ ಟೊಮ್ಯಾಟೊನ ದಪ್ಪಕ್ಕೆ ಹೆಚ್ಕೊಂಡಿದ್ದೀನಿ. ದೊಡ್ಡದು ಒಂದು ಟೊಮ್ಯಾಟೊ ತೊಗೊಂಡ್ರೆ ಸಾಕು. ಮತ್ತು ಕಡಲೆಕಾಳನ್ನ ಹಿಂದಿನ ದಿನವೇ ನೆನೆಹಾಕಿದ್ದೆ, ಕಾಬೂಲಿ ಚನ್ನಾನ. ಅದನ್ನು ಸತ ಬೇಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಪ್ಯಾನಿಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ಇದು ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಸೊ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ತಕ್ಷಣವೇ ಒಂದು ಚೆನ್ನಾಗಿರೋ ಅರೋಮ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ನನಗಂತೂ. ಸೊ ಅದಾದಮೇಲೆ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನೂ ಸತ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇದು ಆಚೆ ಕಡೆನೂ ಸಿಗುತ್ತೆ ಚೋಲೆ ಭಟೂರೆ, ಬಟ್ ಭಟೂರೆ ತುಂಬ ದೊಡ್ಡದಾಗಿರುತ್ತೆ, ಅವರು ಮೈದಾ ಹಿಟ್ಟಲ್ಲಿ ಮಾಡ್ತಾರೆ. ಸೊ ನಾವು ಮನೇಲೇ ಪೂರಿ ಚನ್ನ ಮಸಾಲ ಮಾಡಿಕೊಂಡು ತಿನ್ಬೋದು. ಈ ಚನ್ನ ಮಸಾಲಾನ ತುಂಬ ಥರ ಮಾಡ್ತಾರೆ, ಬಟ್ ನಾನು ಇದೇ ರೀತಿ ಫಾಲೋ ಮಾಡೋದು. ಸೊ ಒಗ್ಗರಣೆ ಆಗ್ತಾಯಿತ್ತು. ಅಷ್ಟೊತ್ತಿಗೆ ಮಮ್ಮಿ ಕೂಡ ಫೋನ್ ಮಾಡಿದರು. ಸೊ ಮಮ್ಮಿ ಜೊತೆ ಮಾತಾಡಿಕೊಂಡು ಒಗ್ಗರಣೆನ ಕೈ ಆಡಿಸ್ತಾ ಇದ್ದೆ. ಸೊ ಮಮ್ಮಿ ಬೆಳಗ್ಗೆ ಹೊತ್ತು ಕಾಲ್ ಮಾಡ್ತಾರೆ, ಏನು ಮಾಡ್ತಾಯಿದ್ದಾರೆ ಮಕ್ಕಳು, ಏನು ತಿಂಡಿ ಅಂತ ಅಂದ್ಬಿಟ್ಟು. ಸೊ ಮಮ್ಮಿ ಜೊತೆ ಮಾತಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಇಷ್ಟು ಬೇಗ ಟೈಮ್ ಆಗೇ ಹೋಯ್ತಾ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಆ ಥರನೇ ಅಲ್ವಾ, ತಾಯಿ ಜೊತೆ ಮಾತಾಡ್ಬೇಕಾದ್ರೆ ಏನೋ ಒಂಥರ ಖುಷಿ.
Laying low.
Light brown ಬರೋವರೆಗೂ ಫ್ರೈ ಮಾಡಬೇಕು ಈರುಳ್ಳಿನ. ಅದಾದಮೇಲೆ ಟೊಮೆಟೊ ಪ್ಯೂರಿನ ಹಾಕಬೇಕಾಗತ್ತೆ. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಬೇಕು ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ಚನ್ನ ಮಸಾಲ ಪೌಡರ್ನ ಹಾಕಬೇಕಾಗತ್ತೆ. ನಾನು ಯಾವುದೇ ರೀತಿ ಖಾರದ ಪುಡಿ ಆಗಲಿ ಯಾವುದೂ ಹಾಕ್ತಾಯಿಲ್ಲ, ಬರೀ ಚನ್ನ ಮಸಾಲ ಪೌಡರ್ ಅಷ್ಟೇ. ಅದಾದಮೇಲೆ ಬೇಯಿಸಿರ್ತೀವಲ್ಲ ಚನ್ನ ಕಾಳು, ಅದನ್ನು ಕೂಡ ಹಾಕಬೇಕು. ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿನೇ ಮಾಡ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ನೀರು ಥರ ಬೇಕಂದರೆ ನೀರನ್ನ ಆ್ಯಡ್ ಮಾಡ್ಕೋಬೋದು. ನಮಗೆ ಸ್ವಲ್ಪ ಲಿಕ್ವಿಡ್ ಥರ ಇದ್ರೇ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೀನಿ. ಸೊ ಅದನ್ನು ಕುದಿಯೋಕ್ಕೆ ಬಿಡಬೇಕಾಗತ್ತೆ ಒಂದು 5-10 ಮಿನಿಟ್ಸು. ಸೊ ಇವಾಗ ಚೆನ್ನಾಗಿ ಕುದೀತಾ ಇದೆ. ಫೈನಲಿ ಚನ್ನ ಮಸಾಲ ರೆಡಿ ಆಯಿತು. ಇವಾಗ ಪೂರಿನ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಉಂಡೆನ ಮಾಡ್ಕೊತಾ ಇದ್ದೆ. ಕೆಲವರು ಪೂರಿನ ಲಟ್ಟಿಸ್ತಾರೆ, ಬಟ್ ನಾನು ಮಿಷಿನಲ್ಲಿ ಪ್ರೆಸ್ ಮಾಡ್ತೀನಿ. ನನಗೆ ಇದೇನೇ ಈಸಿ, ಅದಕ್ಕೆ ನಾನು ಪ್ರೆಸ್ಸೇ ಮಾಡ್ಕೊಂಬಿಡ್ತೀನಿ. ಸೊ ಪ್ರೆಸ್ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಕೊಂಬಿಡ್ತೀನಿ. ಆಮೇಲೆ ಫ್ರೈ ಮಾಡ್ತೀನಿ ಪೂರಿನೆಲ್ಲ.
Laying low, a place to go. Sunlight dances through the window.
Lazy haze filled up the room.
So press ಮಿಷಿನ್ಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಆಮೇಲೆ ಪೂರಿನ ಪ್ರೆಸ್ ಮಾಡಿಕೊಂಡ್ರೆ ತೆಗಿಬೇಕಂದಾಗ ಪೂರಿನ ಅಂಟ್ಕೊಳ್ಳೋದು ಏನೂ ಆಗೋದಿಲ್ಲ. ಸೊ ನಾನು ಈ ಥರ ಪ್ರತಿ ಒಂದು ಟೈಮ್ ಪೂರಿ ಪ್ರೆಸ್ ಮಾಡ್ಬೇಕಾದ್ರೆ ಎಣ್ಣೆನ ಸವರ್ಕೊತೀನಿ. ಮೀನ್ ವೈಲ್ ಎಣ್ಣೆನೂ ಸತ ಕಾಯಕ್ಕಿಟ್ಟಿದ್ದೆ. ಸೊ ಒಂದು 10 ಪೂರಿನ ಒಂದು ಪ್ಲೇಟಿಗೆ ರೆಡಿ ಮಾಡಿಟ್ಕೊಂಡ್ರೆ ಚೆನ್ನಾಗಿ ಎಣ್ಣೆ ಕಾದ ಮೇಲೆ ಒಂದೊಂದಾಗಿ ಹಾಕ್ಬೋದು ಅಂತ. ಸೊ ನೋಡ್ತಾ ಇರ್ಬೋದು ಪೂರಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ. ನನಗೆ ಉಬ್ಬಿರೋ ಪೂರಿನ ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ. ಮಕ್ಳಿಗೂ ಅಷ್ಟೇ ಪೂರಿ ಸ್ವಲ್ಪ ಊದ್ಕೊಂಡಿದ್ರೆ ಚೆನ್ನಾಗಿ ತಿಂತಾರೆ. ಮಮ್ಮಿ ಊದಿರೋ ಪೂರಿ ಕೊಡು ಅಂತ ಕೇಳ್ತಾ ಇರ್ತಾರೆ ಯಾವಾಗ್ಲೂ.
Laying low, no place to go. Sunlight dances through the window. Lazy haze filled up the room.
So ನನ್ನ ಮಕ್ಕಳು ಪೂರಿ ನೋಡಿದ ತಕ್ಷಣವೇ ಮಮ್ಮಿ ಪೂರಿ ಕೊಡು ಅಂತ ಅಡುಗೆ ಮನೆಗೆ ಬಂದರು. ಸೊ ಮೂರು ಜನನೂ ಆಟ ಆಡ್ತಾಯಿದ್ರು, ನನ್ನ ಮಕ್ಕಳು ಮತ್ತು ಓನರ್ ಮೊಮ್ಮಗಳು. ಸೊ ಮೂರು ಜನಕ್ಕೂ ಆ ಪ್ಲೇಟಿಗೆ ಹಾಕ್ಕೊಟ್ಟೆ. ಎಮ್ಮಿಯಾಗಿದೆ ಎಮ್ಮಿಯಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಅವ್ರಿಗೆ ಹಾಕ್ಕೊಟ್ಟು ಮತ್ತು ನನ್ನ ಹಸ್ಬೆಂಡ್ಗೂ ಹಾಕ್ಕೊಟ್ಟು ಆಮೇಲೆ ನಾನು ತಿಂದೆ. ಸೊ ತುಂಬಾ ಚೆನ್ನಾಗಿತ್ತು ಪೂರಿ ಚನ್ನ ಮಸಾಲ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಚನ್ನ ಮಸಾಲ ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೂ ಕೂಡ.
ನವೀನ, ಇವತ್ತೇನು ನವೀನ ಹೇಳು.
ಇದೇನಾ ಸುಮಾರು 11 ವರ್ಷದ ಹಿಂದ್ಗಡೆ ಗಂಟೆ ಹಾಕೊಂಡಿದ್ದೀವಿ.
ಹ್ಞೂ ಹಾಂ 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 ಏನು ಅನ್ಭವಿಸ್ತಿ?
ಜೀವನ ಪೂರ್ತಿ ಅನುಭವಿಸ್ಬೇಕು, ಏನು ಮಾಡೋಕ್ಕಾಗಲ್ಲ. Part of life, part of life.
ಹಾಂ,
ಜಟಕಾ ಬಂಡಿ ಹೊಡ್ಕೊಂಡು ಹೋಗ್ತಾ ಇರೋದು.
ಹೋಗ್ತಾ ಇರೋದೇನಾ? ಓಕೆ. ಹಾಂ, ಮತ್ತೆ ಇನ್ನೊಂದೇನಪ್ಪ ಅಂದರೆ, ಮದುವೆ ಆಯ್ತಲ್ಲ, ಯಾವ ಡೇಯಲ್ಲಿ ನಾವು ಮದುವೆ ಆಗಿದ್ದು? ಮಂಡೇ, ವೆಡ್ನಸ್ಡೇ, ಆ ಥರ ಯಾವ ಡೇಯಲ್ಲಿ?
ಡೇ ಎಲ್ಲ ಮರ್ತೋಗಿದೆ. 27, 28.
27, 28, 28 ನೀನು ನಂಗೆ ತಾಲಿ ಕಟ್ದಲ್ಲ, ಅದು ಯಾವ ಡೇ?
ಹ್ಞೂ ಹ್ಞೂ ಯಾವ ಸೋಮವಾರ ಇರ್ಬೋದು ಅನ್ಸುತ್ತೆ,
ತಪ್ಪು, ಸೋಮವಾರನಾ?
ಗೊತ್ತಿಲ್ಲ. ಶುಕ್ರವಾರನಾ?
ಹಾಂ, ಶುಕ್ರವಾರ.
ಶುಕ್ರವಾರ.
ಏನು ಅಲ್ಲಿ ನೋಡ್ದಾ?
ಇಲ್ಲಿ ಏನೂ ಇಲ್ಲ, ಇಲ್ಲಿ ನೋಡಕ್ಕೆ ಈಗ ಸದ್ಯಕ್ಕೆ ಡೇಟಾ ಇಲ್ಲ.
ಓಕೆ, ಪರವಾಗಿಲ್ಲ.
ಶುಕ್ರವಾರ ಮದುವೆ, ಭಾನುವಾರ ನಂದು ಹುಟ್ಟಿದಬ್ಬ, ಎಲ್ಲ ಒಟ್ಟೊಟ್ಟಿಗೆ ಬಂದವೆ.
ಹಾಂ ಹಾಂ, ಓಕೆ, ಶುಕ್ರವಾರನಾ? ಕರೆಕ್ಟಾ? ಆಯಿತು. ಆಮೇಲೆ
ಈಗ ಕರೆಕ್ಟಾಗಿ ಸಿಂಕ್ ಆಗಿದೆ, ಶುಕ್ರವಾರ ಭಾನುವಾರ ಸೇಮು.
ಹಾಂ ಹಾಂ, ಸೇಮ್. ಆಮೇಲೆ ಮುಹೂರ್ತಕ್ಕೆ ನಾನು ಯಾವ ಕಲರ್ ಸ್ಯಾರಿ ಉಟ್ಟಿದ್ದೆ?
ನಮಗೆ ಇವೆಲ್ಲ ಕೇಳೋಕೆ ಕಷ್ಟ ಆಗುತ್ತೆ.
ಪರವಾಗಿಲ್ಲ, ಜ್ಞಾಪನಿಸ್ಕೊಂಡು ಹೇಳು.
ನಾನು ಹಾಕಿರೋದು ನೆನಪಲ್ಲಿರಲ್ಲ, ಹಿಂದಿಯಲ್ಲಿ ನಿಮ್ಮ ಹಾಕಿರೋದು ನೆನಪಲ್ಲಿ ಇಟ್ಕೊಳಕ್ ಹೋಗಲ್ಲ. ಇವೆಲ್ಲ ನಮಗೆ ವ್ಯಾಲಿಡ್ ಕ್ವಶನ್ ಅಲ್ಲ, ಪಾಸ್ ಅಷ್ಟೇ.
ಪಾಸಾ?
ರಿಸೆಪ್ಷನ್ಗೆ?
ಅವೆಲ್ಲ ನಮ್ಗೆ ಕೇಳಂಗಿಲ್ವಲ್ಲ.
ಸೊ ಸೀರೆ ಬಗ್ಗೆ ಕ್ವಶನ್ಸೇ ಇಲ್ಲ.
ಸೀರೆ ಬಗ್ಗೆ ಅಲ್ಲ, ಹೆಣ್ಮಕ್ಳು ಹಿಟ್ ಕಾಸ್ಟ್ಯೂಮ್ಸ್ ಬಗ್ಗೆ ಕೇಳಲೇಬೇಕು. ನಾವ್ ಹಾಕೊಂಡ್ರೆ ನಮ್ಗೆ ನೆನಪಿರಲ್ಲ, ನಿಮ್ಗೆ ಯಾಕೆ ನೆನಪಿಟ್ಕೊಳ ನಾವು?
ಓ ಸರಿ ಆಯ್ತು. ಓಕೆ, ನಾನು ನೋಡಕ್ ಬಂದಿದ್ದಲ್ಲ ಅವಾಗ ನಾನು ನಿನ್ಗೆ ಏನ್ ಕೊಟ್ಟಿದ್ದೆ ತಿನ್ನಕ್ಕೆ?
ಏನು ಚಪಾತಿ ಬೆಂಡೆಕಾಯಿ ಪಲ್ಯ ಅಷ್ಟೇ.
ಅದು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ನೀನ್ ನಾನು ನೋಡಕ್ ಬಂದಿದ್ದಲ್ಲ ಅವಾಗ.
ಏನಪ್ಪ ಗೊತ್ತಿಲ್ಲ, ಮರ್ತೈತಿ.
ಈ ತರನಾ? ನನ್ ಡ್ರೆಸ್ ಹಾಕೊಂಡಿದ್ನ, ಸ್ಯಾರಿ ಹಾಕೊಂಡಿದ್ನ ಹೋಗ್ಲಿ.
ಫಸ್ಟ್ ಟೈಮ್ ಬಂದಾಗಲ್ಲ, ಫಸ್ಟ್ ಟೈಮ್ ಬಂದಾಗ ಮೋಸ್ಟ್ಲಿ ಚೂಡಿದಾರು.
ಹಾ, ಯಾವ ಕಲರು?
ಅದೆಲ್ಲ ಗೊತ್ತು, ಕೇಳಂಗಿಲ್ಲ.
ಓಕೆ.
ಕಲರ್ ಗಿಲರು ತಿಂಡಿ ಪಂಡಿ ಎಲ್ಲ ಕೇಳಿಲ್ಲ, ತಿಂದ್ಮೇಲೆ ಮರ್ತೋಗುತ್ತೆ.
ಓಕೆ, ನೀವು ಉಪ್ಪಿಟ್ಟು ಕೇಸರಿ ಬಾತು ಯಾರ ಮನೆಗೆ ಹೋದ್ರು ತಿಂತೀರಾ ಅಂತ ನಾವ್ ಏನ್ ಕೊಟ್ಟಿದ್ವಿ ಗೊತ್ತಾ? ಟೊಮೆಟೊ ಬಾತು. ಜ್ಞಾಪನ ಆಯ್ತಾ?
ಸುಮಾರು ಹುಡುಗಿರು ನೋಡಿದ್ದೆ ಆ ಟೈಮಲ್ಲಿ.
ಅದಕ್ಕೆ ನಾವ್ ಡಿಫ್ರೆಂಟ್ ಆಗಿ ಕೊಡೋಣ ಅಂತ ಅನ್ಬಿಟ್ಟೆ.
ಒಂದೇ ಟೈಮಲ್ಲಿ ಒಂದು 4 ಆಪ್ಷನ್ ಇದ್ದು ಅದ್ರಲ್ಲಿ ಒಂದು ಸೆಲೆಕ್ಟ್ ಮಾಡಿದ್ದೀನಿ ಅಷ್ಟೇ.
ಹಂಗೆ.
ಆ ಟೈಮಲ್ಲಿ ಹಂಗಿತ್ತು ನಾನು.
ಸೊ ಅವ್ರ ಮನೇಲೆಲ್ಲ ಉಪ್ಪಿಟ್ಟು ಕೇಸರಿ ಬಾತ್ ತಿಂದಿರ್ತೀಯಲ್ಲ ನವೀನ?
ಎಲ್ಲದು ಅಲ್ಲೇ, ಎಲ್ಲದು ಅದೇ.
ಹಾ, ಉಪ್ಪಿಟ್ಟು.
ಮಧ್ಯಾಹ್ನ ಹೋದ್ರು ಉಪ್ಪಿಟ್ಟು, ಸಂಜೆ ಹೋದ್ರು ಉಪ್ಪಿಟ್ಟು.
ನಾವ್ ಡಿಫ್ರೆಂಟ್ ಆಗಿ ಟೊಮೆಟೊ ಬಾತ್ ಕೊಟ್ವಿ.
ತಿಂಡಿ ಊಟ ಡಿನ್ನರ್ ಎಲ್ಲ ಒಟ್ಟೊಟ್ಟಿಗೆ ಆಗಿರೋದು ಒಂದೊಂದ್ಸತಿ.
ಸೊ ಒಂದ್ ದಿವ್ಸಕ್ಕೆ ಎರಡ್ ಮೂರ್ ನೋಡಕ್ ಹೋಗಿದ್ದೇನೋ ಅಲ್ವಾ?
ಒಂದ್ಸತಿ ಹಂಗೆ ಇರೋದು, ಸ್ಯಾಟರ್ಡೆ ಸಂಡೇ ನೋಡ್ಕೊಂಡು ಹೋಗ್ಬೇಕು ಅಲ್ವಾ ಆಫೀಸ್ಗೆ ಹೋದ್ರಿಂದ.
ಹಾ, ಅದಕ್ಕೆ ಎಲ್ಲ ಒಂದೇ ಸತಿ.
ಎಲ್ಲ ಒಂದೊಂದ್ ದಿನನೇ ಮ್ಯಾಪ್ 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 ಮಾಡ್ಕೊಂಡು ಇರ್ತಿದ್ದೆ. ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು ನನಗೆ.
ಹಂಗೆ. ಸರಿ, ಓಕೆ. ಇವಾಗ ಎಷ್ಟು ಇಯರ್ಸ್ ಆಯ್ತು ನಮ್ಮ ಮದ್ವೆ ಆಗಿ ಇವತ್ತಿಗೆ?
11 ವರ್ಷ ಆಯ್ತು,
ಅಬ್ಬಾ, ಸದ್ಯ ಐದಾರು ಗ್ಯಾಪ್ನ ಇಟ್ಕೊಂಡಿದ್ಯಲ್ಲ, ಸೂಪರ್. ನನ್ ಮಕ್ಳಿಗೆ ಇವತ್ತು ಕೇಳಿದ್ರೆ ಅಪ್ಪ ಈ ಕೇಳು ಏನು ಅಂತಂದ್ರೆ ಮದ್ವೆಗೆ ಹೋಗದಾ ಅಂತ ಕೇಳ್ತಾರೆ. ಒಳ್ಳೆ ಕ್ವಶನ್ ನನ್ ಮಕ್ಳದ್ದು. ಇವತ್ತೇನು ಕೇಳು ಪಪ್ಪನ ಅಂತಂದ್ರೆ ಮದ್ವೆಗೆ ಹೋಗದಾ ಅಂತ ಕೇಳ್ತಾರೆ. What? Okay, ಪರವಾಗಿಲ್ಲ ನವೀನ, ಸ್ವಲ್ಪ ಗ್ಯಾಪ್ನ ಇಟ್ಕೊಂಡಿದ್ಯಾ, ಬಟ್ ಡ್ರೆಸ್ಸು ಸೀರೆ ಕಲರ್ ಎಲ್ಲ ಹೇಳಲಿಲ್ಲ. It's okay. Purple colour ನಾನು ಡ್ರೆಸ್ ಹಾಕೊಂಡಿತ್ತು, ಇವಾಗ್ಲಾರು ಗ್ಯಾಪ್ನ ಇಟ್ಕೊ ಇದನ್ನ.
ಮರ್ತೋಗುತ್ತೆ ನಮಗೆ.
ಹಾ, ಮುಹೂರ್ತಕ್ಕೆ ಆರೆಂಜ್ ಕಲರ್ ಸ್ಯಾರಿ. ಹಾ, ಓಕೆನಾ?
ಅಂಬಿ ನಿಂಗೆ ವಯಸ್ಸಾಯ್ತು ತರ, ನವೀನ ನಿಂಗೆ ವಯಸ್ಸಾಯ್ತು ನಿಂಗೆ, ಏನು ಕೇಳಬೇಡ್ರಿ ನಮ್ಮನ್ನಷ್ಟೇ.
Okay okay, continue work. So small ಆಗಿ ಚಿಟ್ ಚಾಟ್ ಮಾಡಿದೆ. ಆನಿವರ್ಸರಿ ಅಂತ ನಮ್ಮಮ್ಮ ಮೆಂತ್ಯ ಬಾತು ಮತ್ತೆ ಶಾವಿಗೆ ಪಾಯಸ ಮಾಡಿದ್ರು, ಸಖತ್ತಾಗಿತ್ತು. ಸೊ ನಂದು ತಿಂದೆಲ್ಲ ಆಯ್ತು, ಇವಾಗ ಅವರೆಲ್ಲ ತಿಂತಾ ಇದ್ದಾರೆ. ಸೊ ನನ್ನ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅವ್ರದ್ದೇನೋ ಮೀಟಿಂಗು 5 ಗಂಟೆ ತನಕ, ಅವ್ರು ಅದಾದ್ಮೇಲೆ ಬರ್ತೀನಿ ಅಂತ ಹೇಳಿದರು. ಸೊ ನಮ್ಮ ಮನೇಲೆಲ್ಲ ಸ್ವಲ್ಪ ಊಟ ಲೇಟ್, 2:30 ಆ ಥರ. ಸೊ ಅವ್ರು ಆಮೇಲೆ ಬರ್ತೀನಿ ಅಂತ ಅಂದರು. ಸರಿ ಆಯಿತು ಅಂತ ನಾವು ಹೋಗಿ ನಾವು ಬಂದು ತಿಂದು ಆಯಿತು. ಈಗ ಮಕ್ಕಳು ಎಲ್ಲ ಆಟ ಆಡ್ತಾ ಇದ್ದಾರೆ, ರಜಾ ಬೇರೆ, ಎಲ್ಲ ಸೇರ್ಕೊಂಡು ಮಕ್ಕಳೆಲ್ಲ ಫುಲ್ ಆಟ ಆಡಿದ್ದೇ ಆಟ ಆಡಿದ್ದು.
ಚಿನಿ, ತಿಂದಿದ್ಯಾ?
ಸೊ ಇವಾಗಂತೂ ರಜಾ, ನಮ್ಮ ಅಕ್ಕನ ಮಗ ಮತ್ತು ನಮ್ಮ ನೇಬರ್ಸ್ ಮಕ್ಕಳು ಎಲ್ಲ ಬಂದಿದ್ದರು. ಸೊ ನನ್ನ ಮಕ್ಕಳು ಅವ್ರಿಗೆ ಹೊಡಿಯೋದು ಬಡಿಯೋದು ಎಲ್ಲ ಮಾಡ್ತಾಯಿದ್ರು.
ಯತ್ನಾಳ್ ಉಚ್ಚಾಟನೆ ಮಾಡಿದಾರಲ್ಲ, ಏನ್ ಬಂದೈತೆ ಅವರಿಗೆ?
ಟೈಮ್ ಬಂದು 5:15. ನನ್ನ ನವೀನ್ ಬಂದ್ಬಿಟ್ಟು ಇವಾಗ ಊಟ ಮಾಡ್ತಾ ಇರೋದು. ನಮ್ಮದು ಮೆಂತೆ ಭಾತೆಲ್ಲ ತಿಂದು ಜೀರ್ಣ ಆಗ್ತಾಯಿದೆ. ನನ್ನ ಹಸ್ಬೆಂಡ್ದು ಇವಾಗ ಊಟ ಆಗ್ತಾಯಿದೆ. ಸೊ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಈಗ ಎಂಟ್ರಿ.
ಸೊ ಸಾಯಂಕಾಲ ನಾನು, ನನ್ನ ಹಸ್ಬೆಂಡು, ಮಕ್ಕಳು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ವಿ. ಅಭಿಷೇಕಕ್ಕೆ ಕೊಟ್ಟಿದ್ವಿ. ಬೆಳಗ್ಗೆ ಹೋಗೋಕ್ಕೆ ಟೈಮ್ ಆಗಲಿಲ್ಲ, ಅದಕ್ಕೆ ಸಾಯಂಕಾಲ ಹೋದ್ವಿ. ಸೊ ದೇವಸ್ಥಾನ ಮುಗಿಸ್ಕೊಂಡು ನಾವು ರೆಸ್ಟೋರೆಂಟ್ಗೆ ಹೋಗಿದ್ವಿ. ನಾವು ಆಲ್ರೆಡಿ ಟೇಬಲ್ನ ಬುಕ್ ಮಾಡಿದ್ವಿ ರಾತ್ರಿ ಡಿನ್ನರ್ಗೆ ಅಂತ ಅಂದ್ಬಿಟ್ಟು. ಸೊ ಈ ಡ್ರೆಸ್ ಬಂದುಬಿಟ್ಟು ನಾನು ವೆಸ್ಟ್ ಸೈಡಲ್ಲಿ ತೊಗೊಂಡಿದ್ದು. ಹಬ್ಬಕ್ಕೆ ಅಂತ ಶಾಪಿಂಗಿಗೆ ಹೋದಾಗ ಕೆಲವೊಂದು ಡ್ರೆಸ್ಸಸ್ನ ತೊಗೊಂಡಿದ್ದೆ. ಹಿಂದಿನ ವ್ಲಾಗಲ್ಲಿ ಹಾಕಿದ್ದೆ, ಇಂಟ್ರೆಸ್ಟ್ ಇದ್ದರೆ ಚೆಕ್ಔಟ್ ಮಾಡಿ. ಸೊ ನಾವಿವಾಗ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ವಿ. ಫ್ರೈಡೇ ನೈಟು ಸ್ವಲ್ಪ ಟ್ರಾಫಿಕ್ಕು ಕೂಡ ಇತ್ತು.
Laying low, a place to go. Sunlight dances through the window. Lazy haze fills up the room. Got no plans, just me and you. Time slows down when you're around. Feel the rhythm of our hearts pound. In the quiet we
so cake cut ಮಾಡಿ ನಮ್ಮ 11th year wedding ಆ್ಯನಿವರ್ಸರಿನ ರೆಸ್ಟೋರೆಂಟಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಅದಾದಮೇಲೆ ಫುಡ್ಡು ಕೂಡ ಆರ್ಡರ್ ಮಾಡಿದ್ವಿ, ಸ್ಟಾರ್ಟರ್ಸ್ ಮತ್ತು ಮೇನ್ ಕೋರ್ಸ್ ಎಲ್ಲನೂ. IPL match ಬೇರೆ ಸ್ಟಾರ್ಟ್ ಆಗಿದೆ. ಸೊ ಫ್ರೈಡೇ ನೈಟು RCB ಅವರು ಆಟ ಆಡ್ತಾಯಿದ್ರು. ದೊಡ್ಡ ಸ್ಕ್ರೀನ್ ಹಾಕಿದ್ರು ರೆಸ್ಟೋರೆಂಟಲ್ಲಿ. ಸೊ ಫುಲ್ ರಶ್ ಇತ್ತು ರೆಸ್ಟೋರೆಂಟು.
ಸೊ ಎಲ್ಲರೂ ತಿನ್ಕೊಂಡು ಮ್ಯಾಚ್ ನೋಡ್ತಾಯಿದ್ರು. ಸೊ ಈ ರೀತಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.